ಇದು ಇವಾಗ ನಿಮ್ಮ ಕೊನೆಯ ಪ್ರಶ್ನೆ. ಈ ಪ್ರಶ್ನೆಗೆ ನೀವು ಉತ್ತರ ಕೊಟ್ಟರೆ ನೀವು ಆಗ್ತೀರಾ ಕೋಟಿ ಕುಳ ಹಾಗೂ ನಿಮಗೆ ಸಿಗುತ್ತೆ ಒಂದು ಕೋಟಿ ರೂಪಾಯಿ. ರೆಡಿನಾ?
ಸರ್ ಫುಲ್ ಟೆನ್ಷನ್ ಆಗ್ತಿದೆ, ಬೇಗ ಕೇಳಿ ಸರ್.
ಕಂಪ್ಯೂಟರ್ ಅಣ್ಣ, ಕ್ವಶನ್. ಟಗರು ಚಿತ್ರದಲ್ಲಿ ಡಾಲಿ ಧನಂಜಯ್ ಅವರ ಪಾತ್ರದ ಹೆಸರೇನು? ನಿಮ್ಮ options: option A Dolly, B Dolly, C Dolly, D Jolly.
Sir, Daali Dhananjay ಅವ್ರದ್ದು ಪಾಪ್ಕಾರ್ನ್ ಮಂಕಿ ಟೈಗರ್ ಅಲ್ಲಿ ಟೈಗರ್ ಸೀನಾ ಅಂತ, ರತ್ನನ್ ಪ್ರಪಂಚದಲ್ಲಿ ರತ್ನಾಕರ ಅಂತ.
ಆ ಆ
ಜೂನ್ ಹದಿನಾಲ್ಕನೇ ತಾರೀಕು ಕೋಟಿ ಅಂತ ಫಿಲಂ ರಿಲೀಸ್ ಆಗ್ತಿದೆ, ಅದ್ರಲ್ಲಿ ಅವ್ರದ್ದು ಕೋಟಿ ಅಂತ ಹೆಸರು.
ಆ
ಎಲ್ಲ ನೆನಪಾಗ್ತಿದೆ. ಈ ಟಗರು ಡಾಲಿ ಧನಂಜಯ ಅವ್ರ ಕ್ಯಾರೆಕ್ಟರ್ ಹೆಸರು ಗೊತ್ತಾಗ್ತಿಲ್ಲ ಸರ್ ನನಗೆ.
ಆನ್ಸರ್ ಗೊತ್ತಿಲ್ಲ ಅಂತಂದ್ರೆ ನಿಮ್ಮ ಹತ್ರ ಇನ್ನೂ ಒಂದು ಆಪ್ಷನ್ ಇದೆ, ಫ್ರೆಂಡಿಗೆ ಫೋನ್ ಹಾಕೋದು. ಟೆಲಿಫೋನ್ ಗೆಳತಿ, welcome welcome. ಈ ಕೋತ್ ನನ್ನ ಮಗನ ಫ್ರೆಂಡ್ಗೆ ಒಂದು ಫೋನ್ ಹಾಕಮ್ಮಿ. ನಿಮ್ಮ ಸಮಯ ಈಗ ಶುರು.
ಹಲೋ ಸೂರಿ, ಕೋಟಿ ಕುಳ ಪ್ರೋಗ್ರಾಮ್ ಅಲ್ಲಿ ಇದೀನಿ ಮಗ.
ಆ ಹೇಳ್ ಮಚ್ಚಿ.
ಒಂದು ಕ್ವಶನ್ ಕೇಳ್ತೀನಿ, ಅದಕ್ಕೆ ಆನ್ಸರ್ ಮಾಡಿದ್ರೆ ಒಂದು ಕೋಟಿ ಬರುತ್ತೆ.
ಮಚ್ಚ, ಕೋಟಿ ಕೇಳ್ತಿದ್ಯಾ?
ಆ ಕ್ವಶನ್ ಏನು ಅಂತ ಅಂದ್ರೆ, ಟಗರು ಫಿಲಮ್ ಅಲ್ಲಿ ಡಾಲಿ ಧನಂಜಯ ಅವ್ರದ್ದು ಕ್ಯಾರೆಕ್ಟರ್ ಹೆಸರೇನು?
ಏ ಮಗ, ಆ ಇದು ನೆಲಮಂಗ್ಲ ಹತ್ರ ಒಂದ್ ಲೇಔಟ್ ಮಾಡೋಣ, ಫುಲ್ ಕಾಸು ಬರುತ್ತೆ. ನಾನು ಅವಾಗೆಲ್ಲ ಪ್ಲಾನ್ ಹೇಳ್ತಿದ್ನಲ್ಲ, ಒನ್ ಟು ಡಬಲ್.
ಲೋ ಮಗ, ಅವೆಲ್ಲ ಆಮೇಲೆ ಪ್ಲಾನ್ ಮಾಡೋಣ ಮಗ. ಡಾಲಿ ಡಾಲಿ ಲೋ ಮಗ, ಬ್ಯಾಂಕಾಕ್ ಥೈಲ್ಯಾಂಡ್ಗೆಲ್ಲ ಹೋಗೋಣ, ಬೇಗ ಹೇಳೋ ಮಗ.
ಮಗ, ಬ್ಯಾಂಕಾಕ್ ಪ್ಲಾನ್ಸ್ ಗೊತ್ತಲ್ಲ, ಈ ಗೋವಾ ಗೋವಾ ಬೇಡ, ಬ್ಯಾಂಕಾಕ್ ಹೋಗೋಣ ಮಗ.
ನಾಳೆ ಕಾಪಾಡು ಡಾಲಿ ಡಾಲಿ ಮಗ ಕೇಳಿಸ್ಕೊಳ್ಳೋ.
ಕೋಟಿಗೆ ರಷ್ಯಾ, ಈಜಿಪ್ಟು, ಆಫ್ರಿಕಾ, ಅಮೆರಿಕ ಎಲ್ಲ ಬರ್ತಾರೆ ಮಗ. ಫುಲ್ ಜಾಲಿ ಮಾಡೋಣ, ನೀನ್ ತಲೆನೇ ಕೆಡ್ಸ್ಕೊಂಬೇಡ, ಫುಲ್ ಜಾಲಿ.
ನಾಳೆ
ಓ, ನಿಮ್ಮ ಮೂವತ್ತು ಸೆಕೆಂಡ್ ಸಮಯ ನಿಮ್ಮ ಜೀವನದ ಮೂವತ್ತು ವರ್ಷಗಳ ಥರ ವೇಸ್ಟೇ ಆಗೋಯ್ತು. ಈಗ ಆನ್ಸರ್ ಮಾಡಿ.
ನನ್ನ ಫ್ರೆಂಡ್ ಸೂರ್ಯನೇ ಹೇಳಿದ್ನಲ್ಲ ಸರ್, ಜಾಲಿ ಸರ್. ಆಮೇಲೆ ಡಾಲಿ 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 ಅಂತ ಕನ್ಫ್ಯೂಸ್ ಮಾಡಕ್ಕೆ ಇಟ್ಟಿರ್ಬೇಕು ಸರ್, ಅದಕ್ಕೆ ಜಾಲಿ
ನಿಮ್ಮ ಉತ್ತರ ಆಪ್ಷನ್ ಡಿ ಜಾಲಿ. ಲಾಕ್ ಮಾಡ್ಲಾ?
ಸರ್. ಮಾಡಿ ಸರ್.
ನಿನ್ನ ಹಣೆ ಬರ ಮಾಡ್ತೀನಿ. ಓ, ಕಂಗ್ರ್ಯಾಚುಲೇಷನ್ಸ್. ಈ ಶೋ ಪ್ರೊಡ್ಯೂಸರ್ಗೆ ಕಂಗ್ರ್ಯಾಚುಲೇಷನ್ಸ್. ನಿಮ್ಮ ಉತ್ತರ ತಪ್ಪು. ಮಿಯೋ ಮಿಯೋ ಬೆಕ್ಕು ತಗೊಳ್ಳಿ ಇನ್ನೂರ ಹತ್ತು ರೂಪಾಯಿ ಚೆಕ್. ಸಾರಿ, ನೀವು ಕೊಟ್ಟಿದ್ದು ತಪ್ಪುತ್ತರ, ಅದರಿಂದ ನಿಮಗೆ ಸಿಗ್ತಾ ಇಲ್ಲ ಕೋಟಿ. ಇನ್ನೂರ ಹತ್ತು ರೂಪಾಯಿಯಲ್ಲಿ ಹತ್ತು ರೂಪಾಯಿಯಲ್ಲಿ ತಿನ್ಕೊಂಡು ಹೋಗಿ ಬೋಟಿ, ಇನ್ನು ಇನ್ನೂರು ರೂಪಾಯಿಗೆ ನೋಡಿ ಫಿಲಂ ಕೋಟಿ.
ಜೂನ್ ಹದಿನಾಲ್ಕಕ್ಕೆ ನೋಡ್ತೀನಿ ಬಿಡಿ ಸರ್.
ಆ ಆ ಕಡೆ ಹೋಗಪ್ಪ, ಇನ್ನೊಂದು ಶಾಟ್ ಇದೆ. ಪ್ರೀತಿಯ ವೀಕ್ಷಕರೇ, ನಿಮಗೆ ಈ ಪ್ರಶ್ನೆಗೆ ಉತ್ತರ ಗೊತ್ತಿದ್ರೆ ಆನ್ಸರ್ ಮಾಡಿ. Wrong answers only.